K J NEWS INDIA ವಾಹಿನಿಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ಚಲವಾದಿ ಮಹಾಸಭಾ ಕಾರ್ಯಕರ್ತರಿಂದ ತಹಸೀಲ್ದಾರರಿಗೆ ಮಾಲಾರ್ಪಣೆ ಸನ್ಮಾನ. ವಾರ್ತೆ ವಿವರ. ದಿನಾಂಕ ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಸಿರುಗುಪ್ಪ ತಾಲೂಕಿನ ಚಲವಾದಿ ಮಹಾಸಭಾ ಸಂಘಟನೆಯ ಪದಾಧಿಕಾರಿಗಳಿಂದ ಸನ್ಮಾನ್ಯ ಶ್ರೀ ತಾಲೂಕ್ ದಂಡಾಧಿಕಾರಿಗಳಿಗೆ ಗೌಸಿಯಾ ಬೇಗಂ ಮೇಡಮ್ ಅವರಿಗೆ ಶ್ರೀ ಎಂ ತ್ರಿಷಾ ಇವರಿಂದ ಮಾಲಾರ್ಪಣೆ ಸನ್ಮಾನ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಸಮಾಜದ ಮುಖಂಡರುಗಳನ್ನು ಒಳಗೊಂಡು ಕೆಲವೊಂದು ವಿಷಯಗಳ ಬಗ್ಗೆ ಮಾತಿನ ಮೂಲಕ ತಮ್ಮ ಒಂದು ಬೇಡಿಕೆಯನ್ನು ಈಡೇರಿಸುವಂತೆ ಕೇಳಿಕೊಂಡರು. ಸಂಘದ ಮುಖಂಡರುಗಳಾದ ಬಿ ಸಣ್ಣರಾಮಯ್ಯ ಗೌರವಾಧ್ಯಕ್ಷರು ಹಾಗೂ ಸಮಾಜದ ಸಂಘಟನೆಯ ಅಧ್ಯಕ್ಷರಾದ ಎಚ್ ಗಣೇಶ, ಉಪಾಧ್ಯಕ್ಷರಾದ ಹನುಮಂತ ಬಿ ಓಂಕಾರಪ್ಪ ಕಾರ್ಯಾಧ್ಯಕ್ಷರು ಹಾಗೂ ಸಮಾಜದ ಮುಖಂಡರುಗಳಾದ ಬಸವರಾಜ ಯಲ್ಲಪ್ಪ, ಲಕ್ಷ್ಮಣ ಸೂಗೂರು, ಮಲ್ಲಯ್ಯ ಮುದೇನೂರು, ಮುದೇ ಮುದಿಯಪ್ಪ ಮುದೇನೂರು, ರಾಮಪ್ಪ ನಾಗಲಾಪುರ, ಸಿದ್ದಯ್ಯ ಬಾಗವಾಡಿ ಹಾಗೂ ಇನ್ನೂ ಹಲವಾರು ಜನ ಸಮಾಜದ ಮುಖಂಡರುಗಳು ಮತ್ತು ಸಮಾಜದ ಪದಾಧಿಕಾರಿಗಳು ಸೇರಿಕೊಂಡು ಸನ್ಮಾನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. K J NEWS INDIA ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.